ಹಲೋ, ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋದು ಸಾಗರದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಶ್ರೀಧರ ಆಶ್ರಮಕ್ಕೆ. ನಾವು 4 ಜನ ಹೋಗ್ತಾ ಇರೋದು. ಫೈನಲಿ ರೀಚ್ ಆದ್ವಿ. ಈ ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೂ. ಇವಾಗ 10:30 ಆಗಿದೆ, ತುಂಬ ಜನ ಬರ್ತಾ ಇದ್ದಾರೆ. ನಾವು ಫಸ್ಟ್ ಹೋಗಿದ್ದು ಗೋಶಾಲೆಗೆ. ಅಲ್ಲೆಲ್ಲ ನೋಡಿಕೊಂಡು ಹೊರಟ್ವಿ. ಇವಾಗ ಇಲ್ಲಿ ಡೈಲಿ ತುಂಬ ಜನ ಬಂದು ಹೋಗ್ತಾರೆ. ತೀರ್ಥ ಸ್ನಾನದ ಹತ್ರ ಬಂದ್ವಿ. ಎಲ್ಲ ಸ್ನಾನ ಮಾಡ್ತಾಯಿದ್ರು. ನಾವು ಸ್ನಾನ ಎಲ್ಲ ಮಾಡೋಕೆ ಹೋಗಿಲ್ಲ, ತೀರ್ಥನ ತಲೆ ಮೇಲೆ ಹಾಕ್ಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಈ ಪುಟಾಣಿ ನಮಗೆ ಬಸ್ಸಲ್ಲಿ ಪರಿಚಯ ಆದವಳು. ಪರಿಚಯ ಆದಾಗಿಂದನೂ ನಮ್ಮ ಜೊತೆನೇ ಇದ್ಲು. ಇವಾಗ ಆಮೇಲೆ ಟೆಂಪಲ್ಗೆ ಹೊರಟ್ವಿ. ನಮಗೆ ಮೆಟ್ಲು ಹತ್ತಕ್ಕೆ ಆಗ್ತಿಲ್ಲ ಅಂದರೆ ಆ ಪುಟಾಣಿ ನಮ್ಮನ್ನು ಕರಿತಾ ಇದ್ಲು, ಬನ್ನಿ ಬನ್ನಿ ಅಂತ. ಅವಳು ನಮಗಿನ್ನ ಮೊದಲು ಬಂದು ನನ್ನ ಕರ್ಕೊಂಡು ಹೋಗೋಕೆ ಓಡಿ ಬರ್ತಾ ಇದ್ಲು. ಇವಾಗಂತೂ ಫುಲ್ ಅವ್ರ ಅಮ್ಮನ ಬಿಟ್ಟು ನಮ್ಮ ಜೊತೆನೇ ಇದ್ಲು. ಟೆಂಪಲ್ ಹಿಂದೆ ಗೋಡೆಗೆ ಏನಾದರೂ ಅಂದ್ಕೊಂಡು ಕಾಯಿನ್ ಅಂಟಿಸಿದ್ರೆ ಅದು ಆಗೋದಾದರೆ ಅಂಟತ್ತೆ ಅಂತಾರೆ. ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಬಟ್ ಅಂಟ್ಸೋಣ ಅಂತ ಹೋದ್ವಿ, ಯಾವುದೂ ಅಂಟ್ತಾ ಇರಲಿಲ್ಲ. ಆದರೆ ನನ್ನ ಫ್ರೆಂಡು ನೆಕ್ಸ್ಟ್ ಲೆವೆಲಲ್ಲಿ ಥಿಂಕ್ ಮಾಡಿ ಗೋಡೆ ಸೈಡಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಇಟ್ಬಿಟ್ಟು ಅಂಟಿದೆ ನೋಡಿ ಅಂತ ತೋರಿಸ್ತಾ ಇದ್ಲು. ದೇವ್ರ ದರ್ಶನ ಆಗೋದು ಇನ್ನೂ ತುಂಬ ಲೇಟ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಟೆಂಪಲ್ನೆಲ್ಲ ನೋಡ್ಕೊಂಡು ಬರೋಣ ಅಂತ ಫುಲ್ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಈ ಟೆಂಪಲ್ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ. ಸೇವಾ ವಿವರದ್ದೊಂದು ವಿಡಿಯೋ ಮಾಡಿಕೊಂಡೆ, ಹಾಗೆ ಸುಮ್ಮನೆ ಏನಕ್ಕಾದ್ರೂ ಬೇಕಾಗತ್ತೆ ಅಂತ. ಇವಳು ನಮ್ಮನ್ನು ಪರಿಚಯ ಮಾಡ್ಕೊಂಡ ಥರನೇ ಇನ್ನೊಂದು ಪಾಪನ ಕೂಡ ಮಾತಾಡಿಸ್ತಾ ಇದ್ಲು ಕ್ಯೂಟಾಗಿ. ಟೈಮ್ ಆಗ್ತಿದ್ದಂಗೆ ತುಂಬ ಜನ ಬರ್ತಾಯಿದ್ರು. ಇಲ್ಲಿ ಮೇಲೆ ನಿಂತ್ಕೊಂಡು ಕೆಳಗೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಧರ್ಮಧ್ವಜಕ್ಕೆ ದಾರಿ ಅಂತ ಒಂದು ಬೋರ್ಡ್ ಇತ್ತು. ಟೈಮ್ ಇದೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ನಾನು ತುಂಬ ಸಲ ಬಂದಿದ್ದೀನಿ, ಆದರೂ ಅಲ್ಲಿ ಮೇಲೆ ಹೋಗಿರಲಿಲ್ಲ. ಎಷ್ಟು ದೂರ ಆಗುತ್ತೆ ಅಂತಲೂ ಗೊತ್ತಿಲ್ಲ, ಆದರೂ ಹೋಗೋಣ ಅಂತ ಹೊರಟ್ವಿ. ಫೈನಲಿ ರೀಚ್ ಆದ್ವಿ. ಇದೇ ಧರ್ಮಧ್ವಜ. ನಾನು ನೋಡ್ತಿರೋದು ಕೂಡ ಫಸ್ಟ್ ಟೈಮ್. ತುಂಬ ಚೆನ್ನಾಗಿದೆ ಇಲ್ಲಿ ಕೂಡ ಪ್ಲೇಸು. ಇದು ಕೂಡ ಮೇ ಬಿ ಟೆಂಪಲ್ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಟ್ವಿ. ತುಂಬ ಹೊತ್ತೇನು ಇರಲಿಲ್ಲ, ನಾವು ಕೂಡ ಬೇಗ ಹೋಗಬೇಕಿತ್ತು. ಹಾಗೆ ನಡ್ಕೊಂಡು ಕೆಳಗೆ ಬಂದ್ವಿ. ತುಂಬ ಜನ ಆಗಿದ್ರು ನಾವು ಬರೋ ಅಷ್ಟರಲ್ಲಿ. ತುಂಬ ಜನ ಆಗಿರೋದ್ರಿಂದ ಟೆಂಪಲಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಕೆಳಗೆ ನಡ್ಕೊಂಡು ಬಂದ್ವಿ. ಊಟಕ್ಕಾದರೂ ಹೋಗೋಣ ಅಂತ ಹೊರಟ್ವಿ. ಊಟ ಕೂಡ ತುಂಬ ಜನ ಹೋಗಿದ್ರು ನಮಗಿನ್ನ ಮೊದಲೇ. ಊಟದ ಹಾಲ್ಗೆ ಬಂದ್ವಿ. ಇಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಆದ್ರೂ ಸ್ವಲ್ಪ ಮಾಡಿಕೊಂಡೆ. ಊಟ ಮುಗಿಸಿ ರಿಟರ್ನ್ ಸಾಗರಕ್ಕೆ ಆಟೋ ಮಾಡಿಸ್ಕೊಂಡು ಹೊರಟ್ವಿ. ಇಲ್ಲಿಗೆ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.